ನಿಮ್ಮಪ್ಪ ಊರಿಗೆ ಸಾಹುಕಾರ, ನಿನ್ನ ಪ್ರೀತಗ ನಾ ದಿಲ್ದಾರ. ನೀ ದುಡ್ಡಿಗೆ ಮಾರಿದೆ ಪ್ರೀತಿ, ಆದಿ ಗಂಡಕ ಗರತಿ. ದುಡ್ಡಿಗೆ ಮಾರಿದೆ ಪ್ರೀತಿ, ಆದಿ ಗಂಡಕ ಗರತಿ. ಹೇ ದುಡುದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಹೊಸ ಮಾಲ ಗಿತ್ತಿಯಾಗಿ ಮರತ ಹಾದೇನ. ದುಡುದುಡುದ ರೊಕ್ಕ ನಿನ್ನ ಹೆನಕ ಬಡದೇನ, ಹೊಸ ಮಾಲ ಗಿತ್ತಿಯಾಗಿ ಮರತ ಹಾದೇನ.
ನಾ ಡ್ರೈವರ ಓ, ನೀ ನನ್ನ ಲವ್ವರ ಓ, ನಾ ಡ್ರೈವರ ನನ್ನ ಲವ್ವರ ಆಗ್ಯಾಳ ದೂರ ಆಗ್ಯಾಳ ದೂರ. ನಾ ಡ್ರೈವರ ನೀ ನನ್ನ ಲವ್ವರ, ನಾ ಡ್ರೈವರ ನನ್ನ ಲವ್ವರ ಆಗ್ಯಾಳ ದೂರ ಆಗ್ಯಾಳ ದೂರ. ಛೇ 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 ಛೇ, ಆಗ್ಬಾರ್ದ್ರಿಪ್ಪ ಡಬಲ್ ಡ್ಯೂಟಿ ಡ್ರೈವರ್ ಕೆಲಸ. ಅಲ್ರಿ, ಸಮಸ್ತ ಸಾವಿರ ಜನಕ್ಕೆ ಹಿಟ್ಟು ಬೇಸಿ ಹಾಕೋ ಗಿರಣಿ ಮಾಲಕ ನಾನು ಆಗಿರ್ಬೇಕು. ಸಾಕ್ಷರತಾ ಆಂದೋಲನ ಚಂದನ ಮಾಸ್ತರ್ನಾಗೆ ಅನಕ್ಷರಸ್ಥರು ಕೂಡ ಗುದ್ದಾಡಿ ತಲಿ ಚಿಟ್ಟ ಅಂತ ಹೋಗ್ಬಿಟ್ಟತ್ರ ನೋಡ್ರಿ ನಮ್ಗ. ಒಬ್ರಿಗೆ ಅಂತ ಕಲ್ಸಿರ ಬ್ಯಾ ಅಂತಾರ, ಒಬ್ರಿಗೆ ಎಸ್ ಅಂತ ಕಲ್ಸಿರ ಪಿಸ್ ಅಂತಾರ, ಒಬ್ಬಾಕಿ ಸರ ಅಂತ ಕಲ್ಸಿದ್ರ ಗಂಡನ ಹಾಕೊಂಡ್ ಮರ ಅಂತಾಳ. ಹಿಂಗಾಗಿ ಸಾಲಿ ಸಂಸಾರ ಬಿಡ್ಬೇಕಂತ ನಾ ರಗಡ್ ಟ್ರೈ ಮಾಡೀನ್ರಿ. ಆದ್ರೂ ಎಲ್ಲಿ ಕೇಳ್ತಾರ್ರಿ, ಎಲ್ಲಾರನ್ನೂ ಸಾಕ್ಷರ ಅಂತ ಮಾಡೋದ ನಮ್ಮ ಕರ್ನಾಟಕ ಸರ್ಕಾರ ಗುರಿ ಆಗಿಬಿಟ್ಟತ್ ನೋಡ್ರಿ. ಏ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಆಡೋಣ ಚಿನ್ಪಾಣಿ, ಊರಾಗ ಹಚ್ಚುತನ ಚಿಮಣಿ.
ಹೌದಾ
ಗಡಬಡ ಮಾಡಿ ಗಡಬಡ ಮಾಡಿ ಏ ಗಡಬಡ ಮಾಡಿ ಬಾರಲೆ ಹುಡುಗಿ ಆಡೋಣ ಚಿನ್ಪಾಣಿ, ಆಡೋಣ ಚಿನ್ಪಾಣಿ, ಊರಾಗ ಹಚ್ಚುತನ ಚಿಮಣಿ, ಆಡೋಣ ಚಿನ್ಪಾಣಿ, ಊರಾಗ ಹಚ್ಚುತನ ಚಿಮಣಿ.
ಹೌದಾ? ಎದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದುವೆ, ಎದಿ ಮ್ಯಾಗ ಶಾದಿ ತುಡುಗಿನ ಮಾಡ್ಯಾರ ಮದುವೆ.
ಯಾಕ?
ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಎಡಗಾಲ ಇಟ್ಟ ಹೋದಿ ನನ್ನ ಎದ ಮ್ಯಾಲ, ಹೆಂಡತಿ ಜೋಡಿ ಬಾಳೆ ಮಾಡು ಹಾದಿಯ ಮ್ಯಾಲ ಯಾದಿ ಮ್ಯಾಗ ಜಾತಿ ತೊಡಗಿಲ ಮಾಡ್ಯಾರ ಮದ್ವಿ, ಯಾದಿ ಮ್ಯಾಗ ಜಾತಿ ತೊಡಗಿಲ ಮಾಡ್ಯಾರ ಮದ್ವಿ, ಎಡಗಾಲ ಇಟ್ಟ ಹಾದಿ.
ಎದೆಗೆ ನೀರ ಬಡ್ರಿಕೆಗೆ. ಓ ಹೆಣ್ಮಗು ಹೆಣ್ಮಗು.
ಏ ನನ್ ಪಕ್ಕ ಏನ ಹೆಂಗ ತಿಳ್ಕೊಂಡೆ ನಿನಗತೆ ಎಟ್ಟಲ್ಲ ಹುಷಾರ.
ನಿಮಗೆ ಎಲ್ಲ ಬರ್ತಾಳನ್ರಿ? ನಿಮಗೆ ಎಲ್ಲ ಬರ್ತಾಳ?
ಇಲ್ಲ ಜೋಗಮ್ ಬರ್ತಾವ ಜೋಗಮ್ಮ.
ಹೆಂಗಸರು ಹಾಕೊಳ್ಳೋದು ತಲೆ ಹಾಕೊಂಡ್ ಬಂದಿ ಅಲ್ಲ, ನಿನಗಿನ್ನ ಏನ್ ಅನ್ಬೇಕು ನಾನು?
ಚಂದುಳ ಚೆಲುವಿ ನನ್ನ ಹುಡುಗಿ ಹೊಕ್ಕಳ ಹೈಸ್ಕೂಲ್ ಸಾಲಿಗೆ ಕಾಕೋತ ನಿಲ್ಲವ ಹಾದಿಗೆ ಈಕಿದೊಂದು ಚಂದನ ಸ್ಮೈಲಿಗೆ ರಿಬ್ಬನ ಕಟಗೊಂಡ ನಿಬ್ಬನ ಎತ್ತೆ ನಂಗ ಬರುತ್ತಿದ್ದಳು ಸೈಕಲ್ ಹೊಡ್ಕೊಂಡು ಬರುತ್ತಿದ್ದಳು.
ಹೌದಾ? ಆಹಾ, ಹೌದಾ?
ಸಿದ್ನಾಥ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ಸಿದ್ನಾಥ ನನ್ನೂರ ನಂಬಲೆಲ್ಲ ಹುಡುಗ್ಯಾರ.
ನರ್ಸ, ಹೌದು.
ನಾ ಬಾಳ ಹಚ್ಕೊಂಡಾಕೆ ಹೋದಳಲ್ಲ ಬಲು ದೂರ, ನಾ ಬಾಳ ಹಚ್ಕೊಂಡಾಕೆ ಹೋದಳಲ್ಲ ಬಲು ದೂರ.
ಲವ್ ಆತು,
ಯಾವಾಗ
ಲಪಡಾತು,
ನಿಮ್ಗೆ ಯಾಕೆ ಬೇಕದು?
ಯಾಕಾತ?
ನಿಮ್ಗೆ ಯಾಕೆ ಬೇಕದು?
ಮನ್ಯಾಗಿಟ್ಟೆ ಲಗ್ನ ಆತು,
ಏ ಲಕ್ಕಿ
ಕೈ ಮುಗಿತೀನಿ ಲಗ್ನಕ್ಕೆ ಬಾರ ಅಂತಿತ್ತು.
ನಿಮ್ಗೆ ಯಾಕೆ ಬೇಕದು?
ಲವ್ ಆತ ಲಪಡಾತ, ಮೊನ್ನೆ ಇವನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು. ನಾ ಇಲ್ಲಿ ನೀ ಅಲ್ಲಿ ಮರಗುದಾದ ಮನದಲ್ಲಿ, ನಾವಾಡಿದ ಜಾಗ ಆತ ಈ ಖಾಲಿ. ಲವ್ ಆತ ಲಪಡಾತ, ಮೊನ್ನೆ ಇವನ ಮದುವೆ ಆತು, ಕೈ ಮುಗಿತೀನಿ ಮದುವೆಗೆ ಬಾರೋ ಅಂತಿತ್ತು.
ಯಾವಾಗ ಆತ ಯಾದಿ ಮೆಶಾದೆ ಹೊತಗೊಂಡ ಹೊಂಟಿ ಹುಡುಗಿ ಕಾಟಾಗಾದೆ.
ಹೌದು.
ಯಾವಾಗ ಆತ ಯಾದಿ ಮೆಶಾದೆ ಹೊತಗೊಂಡ ಹೊಂಟಿ ಹುಡುಗಿ ಕಾಟಾಗಾದೆ.
ನಿಮ್ಗೆ ಯಾಕೆ ಬೇಕದು? ನಿಮ್ಗೆ ಯಾಕೆ ಬೇಕದು?
ನಿನಗೆ ಯಾಕೆ ಬೇಕದು? ನಂದು ಯಾವಾಗಾರ ಆಕತಿ, ಯಾವಾಗಾರ ಹೋಕಿ, ನಿನಗೆ ಯಾಕೆ ಬೇಕೀಗ?
ಆಯ್ತಲ್ಲ ಅವಮಾನ.
ಹೆಂಗ್ ಗೋಪ್ಯಾದಿಪಿ ಮಾಡಿ ಮಾಡಿ ಮಾಡ್ಬೇಕು, ಕಪ್ಪು ನಾಮದ ಕಪ್ಪು ನಾಮದ ನಿಮಗತ್ತೆ ಸೋಲಕತ್ತಾರೋ.
ಎದಕ್ ಬಂದಿ?
ಏ
ಅವನ ಅವನ ತಲೆ ಹೋದ್ರ ಹೋಗ್ಲಿ, ಈ ಸಲ ಕಪ್ ನಮ್ಮದ ಆಗಿರ್ಬೇಕ.
ಎದಕ್ ಬಂದಿ?
ಕಪ್ ನಮ್ದ, ಕಪ್ ಏನ್ ಚಾಸ್ ಹೋಗಿ ಕೊಡ್ತಾಳ ಆ ಚಿಪ್ ನಿಮ್ದ.
ಮೊದಲ ತಂದವ್ರ ಕಪ್ ನಾವ ಮರಿಬ್ಯಾಡ.
ಏ ನಾವು ತಗೊಂಡ್ಬರ್ತಿದ್ದೇವೆ ಕಪ್ ಅಣ್ಣ ಸಾಂದೈತೆ ದೊಡ್ಡದ ಅಲ್ಲಿ ಕಪ್ ಅವಾಗ ತರ್ತೇವೆ.
ಇನ್ನೊಂದು ಬಡ್ಕೊಂಡ್ ನೋಡುನು, ಇನ್ನೊಂದು ಬಡ್ಕೊಂಡ್ ನೋಡುನು, ಇನ್ನೊಂದು ಬಡ್ಕೊಂಡ್ ನೋಡುನು.
ಏನ್ ಬರ್ಗೆಟ್ಟಿವ್ ನೀನ್ ಅಂತೀನಿ ನಾನು.
ಏ ಇಲ್ಲಪ್ಪ, ಏ ಮೂರಲ್ಲಿ ಮತ್ತೊಂದು ನಾಲ್ಕನೇದು ಬಿಟ್ಟಿಲ್ಲ ಈಗ.
ಮೂರ ಬಿಟ್ಟ ನಿಂತೀಯ ನೀನು? ದೇವ್ರ ನಿಂಗ್ ನಾಲ್ಕು ನಾಲ್ಕು ಕಳ್ಸ್ಯಾನ? ನಾ ಏನಂತ ತಿಳ್ಕೊಂಡಿದ್ನಲ್ಲೋ?
ಓ ಕಿಪ್ಪಿ ಕೀರ್ತಿ, ಕಿಪ್ಪಿ ಕೀರ್ತಿ.
ಹಾ, ಬನ್ನಿ ಬನ್ನಿ ಜನರೇ.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ, ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ.
ಕಿಪ್ಪಿ ಕೀರ್ತಿ.
ಅಯ್ಯಯ್ಯೋ, ನನ್ನ ಕಣ್ಣು ಹೋಯ್ತು.
ಏ, ಕಣ್ಣು ಹೋದ್ರ ಬಾಯಿಗೆ ನಂದೊಳೆ ಏರ್ಸಾಕತ್ತೆ, ನಿಂದ ಏರ್ಸ್ಕೋ ಆಟ, ನಾ ಎಲ್ಲ ಏರ್ಸ್ತಾನ ಅಂತ.
ನಿಂದ ಏರ್ಸಲ್ಕಾಗಿ ನಾ ಏರ್ಸಿನಿ ಈಗ.
ಅಯ್ಯಪ್ಪೋ, ನಾನು ಪೆನ್ನ ಮುರಿತ್ರು ಯಪ್ಪೋ.
ಏ, ಯಾವನ ಸತ್ತವನ ನೂರ್ ಖಮ್ಮನ ಅಂತೀನಿ, ಯಾಕ ಕಣ್ ಕಿತ್ತು ಕೈಯಾಗ ಕೊಡಂದಿನ?
ಯಾಕಲೇ ಬಡಿಗೆ ಹೊಡೆದ ಅಲ್ಲಿ ನಿನ್ನ ಜಡಿ ಕತ್ತರಿಸಿ ನಾನು ಗಿಡಕ್ಕೆ ಹಾಕಂದಿನ.
ಯಾಕ ಹುಡುಗ ಡೊಳ್ಳಿನ ಪಡ್ಗನ ಅಂದ್ರ ಏನ ತಿಳಿದಿ? ನೋಡು, ಒಮ್ಮೆ ಎತ್ತಿ ಕೊಡಬಾರ್ ಕೊಟ್ಟನಂದ್ರ ಮ್ಯಾಗ ಹೋದಿತ್ ನಿನ್ನ ಪ್ಯಾಂಟ್.
ಏನದು ಎತ್ತಿ ಕೊಡೋದು?
Pant pant.
Pant ಬಪ್ಪರೆ ಹುಡುಗಿ, ಹೂರಣದ ಹುಡುಗಿ.
ಆಹಾ.
ಹಾ.
ಅಡಿ ಜಡ್ಸ.
ಏ.
ಹೇಳ ಹೇಳ.
ಅಲ್ಲಿ ಬಟನ್ ಒತ್ತಿ ಇಲ್ಲಿ ಗಿರ್ನಿ ಚಾಲೂ ಮಾಡಿನ ತಿಳ್ಕೊ.
ಆ.
ಹಾ, ಇಲ್ಲಿ ರದಿಂದ ಕ್ಷೇದನೆ ತಕ ನಿಂದರ್ಲಾರ ಬರ್ತಾ ಬರ್ಲಿ ಅಂದ್ರ ಒಮ್ಮೆಲೆ ಮೂಡ್ತಾವ 26 ಅಕ್ಷರ ಹಮ್ಮೆಲೆ ನಿನ್ನ ಹೊಟ್ಯಾಗ.
ಅವ್ ನನ್ನ ಜುಟ್ಟು ಮರ, ಯಾರ ನೀನು?
ನಾವ ನಾವು ಡಬಲ್ ಡ್ಯೂಟಿ ಡ್ರೈವರ್ ಗಿರಿ ಅಂತ.
ನಿನ್ನ ಕೆಲಸ?
ಅದ ಹರಿಯವತ್ತ 3 ತಾಸ, ಸಂಜೆನಾಗ 6 ತಾಸ.
ಏ, ನಾನು ಕೇಳೋದ್ ನೀವು ಉದ್ಯೋಗ ಏನ್ ಮಾಡ್ತಿ ಅಂತ.
ಅದ ಮುಂಜಾನೆ 6ರಿಂದ 9ರ ಮಟ ಸಾಲಿ ಕಲ್ಸೋದ, ಸಂಜೆ 6ರಿಂದ 12ರ ಮಟ ಗಿರ್ನಿ ಬೀಸೋದು.
ಅಂದ್ರ ನೀವು ರಾತ್ರಿ ಸಾಲಿ ಕಲಿಸ್ತೀರಾ?
ಕಲಿಸ್ತೀರಿ ಅನ್ನಕ್ ಏನೈತೆ? ಈ ವಿದ್ಯೆ ತುಂಬಿದ ಹುಡುಗ ನಿನ್ ತಲೆಯಾಗ ಬುದ್ಧಿನ ತುಂಬ್ತಾನ.
ಹಾಗಾದ್ರೆ ನಿಮ್ಮ ಹತ್ರ ನನಗೂ ರಾತ್ರಿ ಸಾಲಿ ಕಲಿಬೇಕು ಬಹಳ ಆಸೆ ಐತಿ.
ಆಸೆ ಆಗೈತಂತೇಳಿ ನಿರಾಸೆಯಿಂದ ಹೇಳಿದ್ರೆ ಬೇಸಾಗೋಲ್ಲ ನನ್ನ ಹೆಣ್ಣೆ. ಈ ವಿದ್ಯೆ ತುಂಬಿದ ಹುಡುಗ ನಿನ್ನ ತಲೆಯಾಗ ಬುದ್ಧಿನ ತುಂಬ್ತಾನ. ಬಾ ಇವತ್ತು ರಾತ್ರಿ ಸಾಲಿಗೆ.
ವಾ! ನೀ ಬೇಕ ನಾವು ಕಾಕನ, ಒಟ್ಟ ನೀ ಬೇಕು ನನಗ.
ಏ ಅವ, ನೀ ಬೇಕಂದ್ರೆ ನೀನ್ ಬಿಡೋದಲ್ಲ ಮುಂಜಾನೆ. ಅವನ ಕೈ ಆಸೆಕ್ ಬಾದಾಗಿನಿ. ಅವ ಬೇಕಲ್ಲ ಬೇಡ.
ಹೋಗ್ಲಿ ಅಂದಂಗ ನಿನ್ನ ಹೆಸರು?
ಅದ ಡಬಲ್ ಡ್ಯೂಟಿ ಡ್ರೈವರ್ ಗಿರಿ ಅಂತ. ಮತ್ ನಿಮ್ಮ ಹೆಸರ?
ರೀಟಾ ಅಂತಾರೆ.
ಬಾರೇ ನನ್ನ ರೀಟಾ.
ವಾವ್.
ಏನೈತಿ ನಿನ್ನ ಮೈಮಾಟ?
So nice.
ನಿನಗಿಂತ ಯಾರಿಲ್ಲ ಸರಿಸಾಟ. ನಿನ್ನ ನೋಡೋಣ ಎಬ್ಸಂಕ ನಮ್ಮ ಪಾಠ.
ಏಯ್, ನಿನ್ನ ಮಾತ್ನ ಐತಿ ಬಲುಕಾತ್ರಿ ತಡದ ನಿಂತ್ರ ಹಿಡ್ಕೊಂಡ್ ಬರ್ತಾನ ನಮ್ಮಪ್ಪ ಛತ್ರಿ.
ಮತ್ತ್ಯಾಕ್ ತಡ ಮಾಡ್ತಿ? ಗುಳುಗುಳು ಎಬ್ಸೇ ಬಿಡ್ಲ.
ಮಾತ್ನಾಗ ಹಾಕಿದ್ದಿ ಮೋಡಿ, ಮತ್ತ್ಯಾಕ್ ತಡ ಮಾಡ್ತಿ? ಹಿಡಿ ನನ್ನ ಜೋಡಿ.
ಸಿದ್ನತ ಹುಡುಗನ ಬೆನ್ನ ಹತ್ತಿ ಬರ್ತಾಳ ಪೋರಿ. ಹಳ್ಳಿ ಹುಡುಗನ ನೋಡಿ ಹುಡುಗಿ ಹರ್ಷಳ ಕೆಂಪು ಗಗರಿ. ನೋಡಿದಂಗ ಚಿಗರಿ, ತಿಂದಂಗ ಸಕ್ಕರಿ, ಬಾರಿ ಐತಿ ಜವಾರಿ ತಳಿ.
ನೀವು ಹಿಂಗ್ಯಾಕದಿರಿ?
ಈಗ ಹಿಂಗಾರಿ ಈಗ.
ನೀವು ಹಿಂಗ್ಯಾಕದಿರಿ?
ನಾವ್ ಹಿಂಗರಿ ಈಗ.
ಕೆಟ್ಟ ಕಿಸ್ಬಾಯ್ ಅದಿರಿ. ನಿಮ್ಮವನು ಹಿಂಗದಳನ್ರಿ?
ನಿಮ್ಮಪ್ಪ ನಿಮ್ಮ ಹಿಂಗ ಇರ್ಬೇಕು, ಅದಕ್ಕೆ ನಾನು ಹಿಂಗದೀನಿ.
ಕೆಟ್ಟ ಅರುಹುಚ್ಚಿ, ಕೆಟ್ಟ ಅರುಹುಚ್ಚಿ.
ನಮ್ಮ ಅಣ್ಣ ನೀನ ಅರವುಚ್ಚಿ ಹೊಡಿ.
ಸುಜ್ಞಾತ ಹುಡುಗನ ಬೆನ್ನ ಹತ್ತಿ ಬರ್ತಾಳೋ ಪೋರಿ, ಹಳ್ಳಿ ಹುಡುಗನ ನೋಡಿ ಹುಡುಗಿ ಹರ್ಷಳ ಕೆಂಪಗರಿ. ನೋಡಿದಂಗ ಚಿಗರಿ ತಿಂದಂಗ ಸಕ್ಕರಿ, ಬಾರಿ ಐತಿ ಜವಾರಿ ತಳಿ. ಸುಜ್ಞಾತ ಹುಡುಗನ ಬೆನ್ನ ಹತ್ತಿ ಬರ್ತಾಳೋ ಪೋರಿ, ಹಳ್ಳಿ ಹುಡುಗನ ನೋಡಿ ಹುಡುಗಿ ಹರಿಶಳ ಕೆಂಪಗರಿ. ಗಾಡಿ ತಗೊಂಡ ಬಂದಾಗ ಹುಡುಗಿ ನಿಮ್ಮ ಊರಿಗೆ, ಪಾಕ ಪಾಕ ಹೊಳೆಯತೈತಿ ಲೈಟಿನ ಹಂಗ. ನೆಲೆ ನೆಲೆ ಬಣ್ಣದ ಲೇಡಿ, ಹತ್ತಬರ ಎಚ್ಚಪ ಗಾಡಿ, ಜೋಡಿಲೆ ತಿಂದೀವಲ್ಲ ಶೇಂಗಾದ ಉಂಡಿ. ಬರುವಾಗ ನಿಮ್ಮ ಹೊಲಕ ನೋಡತಿದ್ದಿ ಎಡಕ ಬಲಕ, ಕಾಣತಾವ ಜುಮುಕಿ ಬಲು ಕಡಕ. ಸುಜ್ಞಾತ ಹುಡುಗನ ಬೆನ್ನ ಹತ್ತಿ ಬರ್ತಾಳೋ ಪೋರಿ, ಹಳ್ಳಿ ಹುಡುಗರ ನೋಡಿ ಕೆಂಪ ಹರಿಶಾಳೋ ಗಗರಿ. ಮಾರ್ಯಗ ಚಂದ ಬಾಳ, ಪರದಲ್ಲಿ ಬರತಾಳ, ಹಳ್ಳಿ ಹುಡುಗಿ ನೆನಪ ಈಗ ನನಗ ಮರಿಶಾಳ. ಸೇಬು ಹಂತಾಗಲ್ಲ ತಿಂದಂಗ ಗೆಳೆಯನ ಬೆಲ್ಲ, ಏನ ಹೇಳ ದೋಸ್ತ ಗೆಳೆಯ ಒಟ್ಟ ಬಿಡುದಿಲ್ಲ. ಕಾಲಾಗ ಆ ಚೈನ ಆದಂಗ ಗಿಲ ಗಿಲ ಸಪ್ಪಳ ಕೋಲಿ ತುಂಬೆಲ್ಲ. ಲಾ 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 ಲಾ.
ಅಲ್ರಿ, ಎಲ್ಲಾರ ಹೋಗೈತತ್ತಿ ನನ್ನ ಕೂಸ. ಅವನವನು ಒಂದು ಮುಂಜಾನೆ ಅಲ್ಲಿ ಶರ್ಟ್ ಅಂಗಡಿಗೆ ಹೋಗಿ ಬರ್ತೀನಿ ಅಂದಾಕಿ ಎಲ್ಲಿ ಹೋಗೈತತ್ತೀನಿ? ಓ ಮಾಸ್ತರ, ಏನು ನೋಡ್ರಿ ನನ್ನ ಮಗಳನ್ನ? ಇಲ್ಲ.
ನಿಮ್ಗೆ ಯಾಕೆ ಬೇಕದು?
ಎಲ್ಲಿ ಆ ಪಿಣ್ಸಿ ಮುದ್ಕಪ್ಪ ಅವ್ರ ಜೊತೆ ಹೋದ್ಲೆ? ಅವ್ರ ಮನೆ ಸೆನೆ ಆಕತ್ತೇಳಿ ಏ ನಮ್ಮ ಹಳಬರ ರಮೇಶ್ ಮಾವನ ಜೊತೆ ಹೋದ್ಲ? ಏನವ ಏನು ತಿಳಿಯೋಲ್ಲಪ್ಪ ಒಂದು. ಇವ್ ನಾವು ನನ್ನ ಮಗಳು ದೊಡ್ಡಕ್ಕೆ ಆಗ್ಯಾಳ ಆಗ್ಯಾಳ ಸಾಕಾಗೋಯ್ತ್ರಿ. ಒಂದು ಮಾಡಂದ್ರೆ ಎರಡು ಮಾಡ್ತಾಳೆ, ಎರಡು ಮಾಡಂದ್ರೆ 10 ಮಾಡ್ತಾಳೆ. ನನ್ನ ಮಗಳ ಸಮ ಸಾಕಾಗೋಯ್ತು. ಏ ನೀನ್ ಅವನ ಮಗಳ ಬಾಯ್ಲಿ, ಏನೇ ಬಾಯ್ಲಿ. ಮಳ್ಳೆ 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 ಮಳ್ಳೆ. ಅಲ್ಲ, ನೀನು ಅವನು ಬಾಟ್ಲ ಶರ್ಟ್ ಅಂಗಡಿಗೆ ಹೋಗಿ ತಂತಿ ತಗೊಂಬ ಅಂದ್ರ ಈ ಕೆಲ್ಸಕ್ಕೆ ಬಾರ್ದ ನನ್ನ ಮಗನ ಜೊತೆ ನಿತ್ತ ಟಾಟಾ ಅಂತೇಳಿ ನಿಂತಿ ಆಯ್ಲೆ.
ಏ ನಿನ್ನ ಅವನ ಬಚ್ಚಲ್ ಕುಣ್ಯಾಗ ಹುಟ್ಟಿದ್ದ ಆಲ ತಿರುಗಾಡಿ ಕಾಲು ಮುರ್ಕೊಂಡ್ ಬರ್ತಿ, ಮತ್ ನನಗೆ ಹೇಳಕತ್ತೆ ನಿನ್ನ ಅವನ.
ಹಾ.
ಓ, ಇವಳು ಕಾಲು ಮುರಿದು ನಿನಗೂ ಗೊತ್ತಾತ?
ಯಾರಿಗೆ ಮಾಡಿದ್ ಯಾರಿಗೆ ಮಾಡಿದ ಟಾಟ? ಯಾಕೆ ಕೊಡ್ತಪ್ಪ ನನ್ನ ಕಾಟ?
ಆ
ಏನವ?
ಇದೇನು ಬೇ ಧೂಳಿನ ಘಾಟ?
ಗುಮಾಸ್ತ್ರ, ಮೊದಲ್ ಮಾಡ್ಕೋರಿ ನಿಮ್ ಮುಗಿಗ್ ಚಾಟ. ಬ್ರೇಕ್ ಕಿಲ್ಲರ್ ಗಾಡಿ ಹೊಡ್ತಕ್ ಎದ್ದೈತ್ ನೋಡ್ರಿ ಧೂಳಿನ ಘಾಟ.
ಅಲ್ಲ ಸರಿ ಬೇ. ಲೇ ಮಗಳ, ನನ್ನ ಕಲ್ತಿ ರಾತ್ರಿ ಸಾಲಿ ಪಾಠ, ನೀ ಮೊದಲು ಇಲ್ಲಿಂದ ದಾಟ. ನಾದಿನಿ ಬಾ ಗ್ರೇಟ.
ಯಾಕ್ರಿ ಗುಮಾಸ್ತ್ರ, ನಾ ಕೇಳಾಕತ್ತಿಲ್ರಿ ನಿಮ್ಮ ತಾಟಿನ ರೇಟ. ನಿಮಗ್ ಬೇಕ್ ದಿವಸ ಹೊಸ ಹೊಸ 500 ನೋಟ. ನೀವು ಕಲ್ತಿಲ್ರಿ ಇನ್ನೂ ಸರಿ ಪಾಠ. ಇವತ್ ಬಂದ್ ನೋಡ್ರಲ್ಲ ಹೆಂಗ್ ಕಲಿಸ್ತೀನಿ ಪಾಠ.
ತಂಗಿ.
ಯಪ್ಪ ಸಾಕ್, ಸುಮ್ನೀರ್ ಸುಮ್ನೀರ್ ಸುಮ್ನಿರ್ಬೇಕು ಯಪ್ಪ. ರಾತ್ರಿ ಸಾಲಿ ಕಲಿಸ್ತಾನಂತ ಹೋಗ್ಲ ಪಪ್ಪ.
ಕೆಟ್ಟ ನಿಮ್ಮ ಅವನಿ ಪೂರ ಕೆಟ್ಟ.
ಆ.
ತಂಗಿ.
ಯಪ್ಪ.
ಈ ಮಗ ನಿನಗೆ ರಾತ್ರಿ ಸಾಲಿ ಪಾಠ ಕಲ್ಸೋದಿಲ್ಲ, ಹೊತ್ ನೋಡಿ ಹೊಡ್ತಾ ಕೊಡು ಮಗ ಇವ. ಅಲ್ಲಿ ಬಿ ಸರ್ಕಾರದವರು ಸಂಬಳ ಕೊಟ್ಟ ಇಂಥ ಮಗನ ಪೆನ್ನ ಪುಸ್ತಕ ಕೊಟ್ಟ ಊರಾಗ ಇಟ್ರ ಅದನ್ನ ಮಾರಿ ಮಗ ಗಿರ್ನಿ ಬಿಲ್ ಕಟ್ತಾನಿವ.
ಆ. ಸಂಬಳ ಕೊಟ್. ಆ.
ಯಾಕ್ರಿ ಗುಮಾಸ್ತ್ರ, ಯಾಕ?
ಲೇ ಮಗನ, ಮಾಡಬೇಡ ಹೋದ.
ಹಾ.
ಅಲ್ಲ, ಸರ್ಕಾರದವರು ರಗಡ್ ರೊಕ್ಕ ಖರ್ಚು ಮಾಡಿ ಊರಿಗೊಬ್ಬರು ನಿಮ್ಮಂಥವ್ರು ಇಟ್ರ, ಆ ರೊಕ್ಕ ರೂಪಾಯಿ ಪೆನ್ನ ಪುಸ್ತಕ ಕೊಟ್ರ ಆ ಪುಸ್ತಕ ತಗೊಂಡು ಆ ಜಾತ್ರೆಗೆ ಬಂದ ಬೀಗರಿಗೆ ಫಲ ಹಾಕು, ಫಲ ಹಾಕು ಮಕ್ಕಳು ನೀವು.
ಏ, ಬಾಳ ಬಾಳ ಅವಾಜ್ ಮಾಡಬೇಡ್ರಿ ನೀವು, ಹೇಳ್ತೇನೆ ಗುಮಾಸ್ತ್ರ ನಿಮಗೇನ.
ಹುಡುಗ, ಮಾಡಬೇಡ ನೀ ಅವಾಜ. ಹಾಕಿ ಜಿದ್ದಂದ್ರ ಹೊಕ್ಕಿನ ಇಲ್ಲೇ ವಾದ. ಲೇ ಮಗನ, ಸರ್ಕಾರದವ್ರು ಒಂದ್ ಸವಣ ಅವ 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 ಹೊಯ್ಕೋತಾರ.
ಏ,
ಆ ಊರಾಗ ನೌಕರಿ ಇಟ್ಕೇಶ ಈ ಮಕ್ಕಳೆಲ್ಲ ಬಿಡ್ತಾರ, ಹಾದಿಗೆ ಹೋಗಿ ಹುಡುಗಿಯರ್ ಲಗ್ನ ಹೋಗ್ಕೋತ ಅಡ್ಡಾಡ್ತಾರ. ತಂಗಿ, ಅಂತ ಜೊತೆ ನಿಂತೀವಿ, ನಡೆ ನೀನು ನಡೆ, ಯೋರ ಹುಟ್ಟಿದ್ದ.
ಪಪ್ಪ. ಏ, ನಿನ್ನ ಅವನು ಬಚ್ಚಲ್ ಕುಣ ಕೊಟ್ಟಿದ್ದ, ಸುಮ್ಮನೆ. ಬರ್ಲಾ?
ಸುಮ್ ಹೋಗ.
ಟಾಟಾ.
ಸುಮ್ ಹೋಗ.
ತಾಟ್ ಖಾಲಿ ಇಲ್ಲ.
ಸುಮ್ ಹೋಗ, ಸುಮ್ ಹೋಗ, ಸುಮ್ ಹೋಗ.
ಬಾಯ್ ಬಾಯ್.
ಎಲ್ಲ ಮಗನ ಬುರ್ಗೇಸಿ, ಇನ್ನೊಂದು 10 ನಿಮಿಷ ಲೇಟಾಗಿ ಬಂದ್ರೆ ಅಕ್ಕಿದ್ದೆಲ್ಲ ಮಗ ನಿನ್ನ ಮಗಳು ಕರ್ಕೊಂಡು ಪರದೇಶಿ. ಹೋಲಿ ಹೋಲಿ, ಇವತ್ತು ಹೋದ್ರೆ ಏನಾತ, ಮುಂದರ ಬಿಡ್ತಾನಲ್ಲ. ಜಿನಿ ಜಿನಿಗೂ ಜೈನಹನಿ, ಜಿನಿ ಜಿನಿಗೂ ಜೈನಹನಿ, ಜಿನಿ ಜಿನಿಗೂ.